ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 19/2/2025. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಒಳ್ಳೆ ಮಾಲ್ ಬಂದಿದೆ ಅಂತಲೇ ಹೇಳ್ಬೋದು. ಈರುಳ್ಳಿ ಅಂತೂ ಚೆನ್ನಾಗಿ ಡ್ರೈ ಆಗಿರೋ ಈರುಳ್ಳಿನೂ ಬಂದಿದೆ, ಒಳ್ಳೆ ರೇಟ್ ಕೂಡ ಇದೆ. ಹಾಗೆ ಈ ವಿಡಿಯೋನ ನೋಡ್ತಾ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಕೊನೆ ತನಕ ನೋಡಿ. ಕೊನೆಯದಾಗಿ ನಾನು ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಮೆನ್ಷನ್ ಮಾಡಿರ್ತೀವಿ, ಸೊ ನೀವು ನೋಡ್ಬೋದು. ಇವಾಗ ನಾವು ಈರುಳ್ಳಿ ಬೆಲೆನ ನೋಡ್ತಾ ಹೋಗೋಣ. ಇದು ನೀವು ನೋಡ್ತಿರುವಂಥ ಈರುಳ್ಳಿಗೆ 34 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3400 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಸೊ ನೆಕ್ಸ್ಟು ನಾವು ನೋಡ್ತಿರುವಂಥ ಈರುಳ್ಳಿಗೆ 33 ರೂಪಾಯಿ ಕೆಜಿ ಇದೆ. ಈರುಳ್ಳಿ ಕೂಡ ನೋಡ್ಬೋದು, ಚೆನ್ನಾಗಿದ್ದಾವೆ. ಇದು ಒಂದು ಕ್ವಿಂಟಲ್ಗೆ 3300ಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 10 ರೂಪಾಯಿ ಕೆಜಿ ಇದೆ. ಈರುಳ್ಳಿ ಕೂಡ ತುಂಬ ಚಿಕ್ಕದಾಗಿದೆ. ಇದು ಒಂದು ಕ್ವಿಂಟಲ್ಗೆ 1000 ರೂಪಾಯಿ ಆಗುತ್ತೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 20 ರೂಪಾಯಿ ಕೆಜಿ ಇದೆ, 20. ಇದು ಒಂದು ಕ್ವಿಂಟಲ್ಗೆ 2000 ರುಪೀಸು ಆಗುತ್ತೆ ನಿಮಗೆ. ನೋಡ್ತಾ ಇದ್ದೀರಲ್ವ ಈರುಳ್ಳಿನ. ಸೊ ಇವಾಗ 33 ರೂಪಾಯಿ ಕೆಜಿ ಇದೆ ಈ ಈರುಳ್ಳಿಗೆ. ಈ ಈರುಳ್ಳಿಗೆ ನಿಮಗೆ ಒಂದು ಕ್ವಿಂಟಲ್ಗೆ 3300 ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಈರುಳ್ಳಿಗೆ 30 ರೂಪಾಯಿ ಕೆಜಿ ಇದೆ. ಇದು ಕೂಡ ನಿಮಗೆ ಒಂದು ಕ್ವಿಂಟಲ್ಗೆ 3040 ರೂಪಾಯಿಗೆ ಸಿಗ್ತಾ ಇದೆ. ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಒಳ್ಳೆ ಈರುಳ್ಳಿಗೆ ಒಳ್ಳೆ ಅಮೌಂಟ್ ಇದೆ ಅಂತಲೇ ಹೇಳ್ಬೋದು, ಒಳ್ಳೆ ರೇಟ್ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಾ ಇರೋದು 23 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2300 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ನೋಡ್ಬೋದು ಈರುಳ್ಳಿ ಕೂಡ. ಇದು 30 ರೂಪಾಯಿ ಕೆಜಿ ಇದೆ, ದೊಡ್ಡ ಸೈಜ್ ಇದೆ, ಬಿಗ್ ಸೈಜ್ ಈರುಳ್ಳಿ. ಇದು ಒಂದು ಕ್ವಿಂಟಲ್ಗೆ 3000 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ, ಈ ಈರುಳ್ಳಿಗೆ 18 ರೂಪಾಯಿ ಕೆಜಿ ಇದೆ. ಸ್ವಲ್ಪ ವೈಟ್ ಆಗಿದೆ, ಅಷ್ಟೊಂದು ಆರಿಲ್ಲ ಅಂದ್ಕೊತೀನಿ. ಇದು 1800 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಿಕೊಂಡು ನೀವು ಯಶವಂತಪುರಕ್ಕೆ ಬಂದರೆ ನೋಡ್ಕೊಂಡು ತೊಗೊಬಹುದು. ಸೊ ಇದು 27 ರೂಪಾಯಿ ಕೆಜಿ ಇದೆ. ಈರುಳ್ಳಿ ಕೂಡ ತುಂಬ ಚೆನ್ನಾಗಿದ್ದಾವೆ. ಇದು ಒಂದು ಕ್ವಿಂಟಲ್ಗೆ 2700 ರುಪೀಸ್ಗೆ ಸಿಗುತ್ತೆ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂಥ ಈರುಳ್ಳಿಗೆ ಇದು ಕೂಡ 27 ರೂಪಾಯಿ ಇದೆ. ಇದು ಒಂದು ಕ್ವಿಂಟಲ್ಗೆ 2700 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ. ಈರುಳ್ಳಿ ನೋಡಬಹುದು ನೀವು, ಚೆನ್ನಾಗಿದ್ದಾವೆ, ಒಂದು ಒಳ್ಳೆ ಕ್ವಾಲಿಟಿ ಈರುಳ್ಳಿ ಇದ್ದಾವೆ ಅಂತಲೇ ಹೇಳ್ಬೋದು. ಇವಾಗ ವೈಟ್ ಈರುಳ್ಳಿನ ನೋಡ್ತಾ ಹೋಗೋಣ. ಇದು 24 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸು ಬೀಳ್ತಾ ಇದೆ. 2400 ರೂಪಾಯಿ ಒಂದು ಕ್ವಿಂಟಲ್ಗೆ ಬೀಳ್ತಾ ಇದೆ. ಈರುಳ್ಳಿ ಇವು ಕೂಡ ಚೆನ್ನಾಗಿದ್ದಾವೆ, ವೈಟ್ ಈರುಳ್ಳಿನೂ ಚೆನ್ನಾಗಿದ್ದಾವೆ, ಬಿಗ್ ಸೈಜಲ್ಲೇ ಇದ್ದಾವೆ. ಇದು 22 ರೂಪಾಯಿ ಕೆಜಿ ಇದೆ, 22. ಇದು ಒಂದು ಕ್ವಿಂಟಲ್ಗೆ ನಿಮಗೆ 2200 ರುಪೀಸ್ಗೆ ನಿಮಗೆ ಸಿಗ್ತಾ ಇದೆ. ನೋಡ್ತಾ ಇದ್ದೀರಲ್ವ ಈರುಳ್ಳಿನ. ನೀವು ಯಶವಂತಪುರ ಮಾರ್ಕೆಟ್ಗೆ ಡೈರೆಕ್ಟಾಗಿ ಬಂದರೆ ಈರುಳ್ಳಿನ ನೋಡಿಕೊಂಡು ತಗೋಬಹುದು. ಇಲ್ಲಾಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಬೇಕಾದಂಥ ಈರುಳ್ಳಿನ ಕಳಿಸ್ತಾರೆ. ಸೊ ನೆಕ್ಸ್ಟು ಇವಾಗ ನಾವು ಬೆಳ್ಳುಳ್ಳಿನ ನೋಡ್ತಾ ಹೋಗೋಣ. ಈ ಬೆಳ್ಳುಳ್ಳಿಗೆ 70 ರೂಪಾಯಿ ಕೆಜಿ ಇದೆ, 70 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ನೋಡ್ಕೊಂಡು ತಗೋಬಹುದು. ಈ ಬೆಳ್ಳುಳ್ಳಿಗೆ ಇದಕ್ಕೂ ಕೂಡ 70 ರೂಪಾಯಿ ಕೆಜಿ ಇದೆ, ನೀವು ನೋಡ್ಕೊಂಡು ತಗೋಬಹುದು. ಗೈಸ್, ವಿಡಿಯೋನ ನೋಡ್ತಾ ನೋಡ್ತಾ ನೀವು ಮಾಡಬೇಕಾಗಿರೋದೆಷ್ಟೇ, ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ, ಒಂದಿಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 60 ರೂಪಾಯಿ ಕೆಜಿ ಇದೆ, 60 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 85 ರೂಪಾಯಿ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ನೋಡಬಹುದು, ಬೆಳ್ಳುಳ್ಳಿ ಕೂಡ ಚೆನ್ನಾಗಿದ್ದಾವೆ. ಇವಾಗ ನಾವು ಆಲೂಗಡ್ಡೆನ ನೋಡ್ತಾ ಹೋಗೋಣ.
ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 14 ರೂಪಾಯಿ ಕೆಜಿ ಇದೆ. 14 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ 1400 ರುಪೀಸ್ಗೆ ಸಿಗ್ತಾ ಇದೆ. ಒಂದು ಕ್ವಿಂಟಲ್ಗೆ 1400 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 15 ರೂಪಾಯಿ ಇದೆ. 15 ರುಪೀಸ್ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 1500 ರುಪೀಸ್ಗೆ ಸಿಗ್ತಾ ಇದೆ. 1500 ರೂಪಾಯಿಗೆ ಸಿಗ್ತಾ ಇದೆ. ಸೊ ನೆಕ್ಸ್ಟ್ ನಾವು ನೋಡ್ತಿರೋದು 14 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1400 ರೂಪಾಯಿಗೆ ಸಿಗ್ತಾ ಇದೆ. 4400 ರುಪೀಸ್ಗೆ ಪರ್ ಕೆಜಿ ಕ್ವಿಂಟಲ್ ಸಿಗ್ತಾ ಇದೆ. ಸೊ ಇಲ್ಲಿವರೆಗೂ ನಾವು ಆಲೂಗಡ್ಡೆನ ನೋಡ್ಕೊಂಡು ಬಂದ್ವಿ. ಆಲೂಗಡ್ಡೆ ಕೂಡ ತುಂಬ ಚೆನ್ನಾಗೇ ಇದ್ದಾವೆ. ಇವಾಗ ನಾವು ಶುಂಠಿನ ನೋಡ್ತಾ ಹೋಗೋಣ. ಶುಂಠಿ ಯಾವ ರೇಟಲ್ಲಿ ಇದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಈ ಶುಂಠಿಗೆ ನಿಮಗೆ 36 ರೂಪಾಯಿ ಕೆಜಿ ಇದೆ. 36 ಪರ್ ಕೆಜಿ ಸಿಗ್ತಾ ಇದೆ. ಇದು ಒಂದು ಕ್ವಿಂಟಲ್ಗೆ 3600 ರುಪೀಸ್ಗೆ ಸಿಗ್ತಾ ಇದೆ. ನೋಡಬಹುದು ಶುಂಠಿನ. ಸೊ ನೆಕ್ಸ್ಟ್ ನಾವು ಇವಾಗ ನೋಡ್ತಿರುವಂತಹ ಶುಂಠಿಗೆ 38 ರೂಪಾಯಿ ಕೆಜಿ ಇದೆ. 38. ಇದು ಒಂದು ಕ್ವಿಂಟಲ್ಗೆ 3800 ರುಪೀಸ್ಗೆ ಸಿಗ್ತಾ ಇದೆ. ನಿಮಗೇನಾದರೂ ಆಲೂಗಡ್ಡೆ, ಶುಂಠಿ, ಬೆಳ್ಳುಳ್ಳಿ ಯಾವುದಾದ್ರೂ ಬೇಕು ಅಂದ್ರೂ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಈ ಶುಂಠಿಗೆ 33 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 3300 ರುಪೀಸ್ಗೆ ಸಿಗ್ತಾ ಇದೆ. ಇವಾಗ ನಾವು ಅರೈವಲ್ಸ್ನ ನೋಡ್ತಾ ಹೋಗೋಣ. ಯಶವಂತಪುರ ಮತ್ತು ದಾಸನಪುರಕ್ಕೆ ಟೋಟಲ್ ಎಷ್ಟು ವೆಹಿಕಲ್ ಬಂದಿದ್ದಾವೆ ಅಂತ ನೋಡ್ಬೋದು. ಬರೀ ಯಶವಂತಪುರಕ್ಕೆ ಬಂದಿರೋದು onion 50,564 bags, potato 23,122 bags, garlic 9,178 bags, ginger 573 bags ಬಂದಿದ್ದಾವೆ. ಸೊ ವೆಹಿಕಲ್ ಎಷ್ಟಂತ ಹೇಳಿ ನೀವು ನೋಡ್ಕೊಬಹುದು. ಸೊ ಫ್ರೆಂಡ್ಸ್, ನೋಡಿದ್ರಲ್ವಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀವಿ. ಇಷ್ಟವಾಗಿದ್ದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಶೇರ್ ಮಾಡಿ. Thank you for watching.